ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನೋಡಿ, ನಾನು ಇವತ್ತು ITPLಇಂದ ಈ ಕಡೆ ಊಡಿ ಲೈನ್ಗೆ ಹೋಗ್ತಾ ಇದ್ದೆ. ಆ ಟೈಮಲ್ಲಿ ನೋಡಿ, ಒಂದು ಮರದ ಕೆಳಗಡೆ ನಾನು ನಿಂತ್ಕೊಂಡಿದ್ದೆ. ಸೊ ಈ ಒಂದು ಸಂದರ್ಭದಲ್ಲಿ ನೋಡಿ, ನನಗೇನೆಂದರೆ ಈ ಕಾವೇರಿ ವಾಟರ್ ಅಂದರೆ ಪೈಪ್ಲೈನ್ ಇದೆಲ್ಲ ದೊಡ್ಡದಾಗಿ ನೋಡಿ, ನಿಮಗೆ ಈ ಸೈಡಿಂದ ಈ ಸೈಡ್ ತನಕ ನಿಮಗೆ ನೋಡ್ಬೋದು. ಆದರೆ ನೋಡಿ, ಆ ಒಂದು ಪೈಪ್ ಮುಖಾಂತರ ಎಷ್ಟೊಂದು ನೀರು ವೇಸ್ಟ್ ಆಗ್ತಿದೆ, ಸಿಕ್ಕಾಪಟ್ಟೆ ನೀರು ವೇಸ್ಟ್ ಆಗ್ತಿದೆ. ಸೊ ಅದೇ ನೀಟಾಗಿ ಒಂದು ರೀತಿ ಕೆಲಸ ಮಾಡಿದರೆ ಈ ರೀತಿಯಾಗಿ ಪ್ರಾಬ್ಲಮ್ ಬರಲ್ಲ. ಅಂದರೆ ನಮಗೆ ಸ್ವಲ್ಪ ನೀರು ಜಾಸ್ತಿ ಸೇವ್ ಆಗ್ಬೋದು. ಸೊ ಇದು ತುಲೆ ಇದು ಬಂದುಬಿಟ್ಟು ಏನಾಗಿದೆ ಅಂದರೆ ಸಿಕ್ಕಾಪಟ್ಟೆ ನೀರು ವೇಸ್ಟಾಗಿ ಹೋಗ್ತಾ ಇದೆ. ಹೇಳುವರಿಲ್ಲ, ಕೇಳುವರಿಲ್ಲ. ಸೊ ಈ ರೀತಿಯೆಲ್ಲ ಅವಸ್ಥೆ. ಓಕೆ, ಸೊ ಯಾರಾದರೂ ಸಂಬಂಧಪಟ್ಟವರು ಈ ರೀತಿ ಈ ಕಡೆ ಬಂದರೆ ಸ್ವಲ್ಪ ಸರಿ ಮಾಡ್ಬೋದು. ಇದನ್ನೆಲ್ಲ ಟೈಟ್ ಮಾಡಬೇಕಾಗುತ್ತೆ. ಅಂದರೆ ಏನು ಪ್ಲಂಬಿಂಗ್ ವರ್ಕ್ ಮಾಡಿದಾರಲ್ಲ, ಅದು ಸ್ವಲ್ಪ ನೀಟಾಗಿ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಓಕೆನಾ? Bye bye.